Hello everyone, welcome to R K Study Info YouTube channel. So finally ಯಾರೆಲ್ಲ ಈ ಒಂದು ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ನಲ್ಲಿ ಅತಿಥಿ ಶಿಕ್ಷಕರು ಹಾಗೆ ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ, ಹಾಗೆ ಈಗ ಆಲ್ರೆಡಿ ಅಪ್ಲೈ ಮಾಡಿದ್ದೀರಾ, ಸೊ ಸಿ ಇ ಟಿಗೆ ಸಂಬಂಧಪಟ್ಟಂಗೆ ನಿಮಗೆಲ್ಲ ಗೊತ್ತಿದೆ ಸಿ ಇ ಟಿಯ ಮೂಲಕ ಸೆಲೆಕ್ಷನ್ ಮಾಡ್ತಾರೆ ಅಂತೇಳಿ. ಸೊ ಈ ಮುಂಚೆ ಏನು ಸಿಲೆಬಸ್ ಅನ್ನು ಕೊಟ್ಟಿದ್ರು ಸಿ ಇ ಟಿಗೆ, ಸೊ ಅದನ್ನ ಕೆಲವೊಂದು ಮಾಡಿಫಿಕೇಶನ್ ಮಾಡಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಹಳೆಯ ಸಿಲೆಬಸ್ ಏನಿತ್ತು, ಹೊಸ ಸಿಲೆಬಸ್ನಲ್ಲಿ ಏನಿದೆ, ಹಾಗೆ ಏನೆಲ್ಲ ಚೇಂಜಸ್ನ ಮಾಡಿ ಆದೇಶವನ್ನ ಸರ್ಕ್ಯುಲರ್ನ ಹೊರಡಿಸಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ, ಯಾವ ಥರ ಎಕ್ಸಾಮ್ಗೆ ಓದ್ಕೋಬೇಕಾಗತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು department of minorities guest teachers ಹಾಗೂ ಲೆಕ್ಚರರ್ಸ್ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ಈ ಮುಂಚೆ ಏನು ಕೊಟ್ಟಿದ್ರಲ್ವಾ ಸಿಲೆಬಸ್, ಅದನ್ನ ಯಾವ ಡೇಟಿಗೆ ಕೊಟ್ಟಿದ್ರು? ಏಳು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊಡಲಾಗಿತ್ತು. ಬಟ್ ರೀಸೆಂಟ್ ಆಗಿ ಅದನ್ನ ಪರಿಷ್ಕರಣೆ ಮಾಡಿ ನೋಡ್ತಾ ಇರ್ಬೋದು ಒಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಲ್ಲಿ ಫೈಲ್ ನಂಬರ್ ಸಹ ನೀವೆಲ್ಲ ನೋಡ್ಬೋದು. ನೋಟಿಫಿಕೇಶನ್ಗೆ ರಿಲೇಟೆಡ್ ನೋಡಿ ಸೇಮ್ ಫೈಲ್ ನಂಬರ್ನ ಅಲ್ಲಿ ಸಹ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಹಾಕಬೇಕು ಅಂತ ಇದ್ದೀರಾ, ಸೊ ನಿಮ್ಮ ಗಮನಕ್ಕೆ ಆಸ್ಪಿರೆಂಟ್ಸ್, ಇಲ್ಲಿ ಬಹಳ ಮೇಜರ್ ಆಗಿರುವಂತಹ ಚೇಂಜಸ್ ಏನಾಗಿಲ್ಲ. ಸಿ ಇ ಟಿಗೆ ಏನು ಮೇಜರ್ ಆಗಿರುವಂತಹ ಚೇಂಜಸ್ ಏನಾಗಿಲ್ಲ. ಕಡ್ಡಾಯ ಕನ್ನಡಗೆ ಕಡ್ಡಾಯ ಕನ್ನಡ ಸೇಮ್ ಇದೆ, ನೋಡ್ತಾ ಇರ್ಬೋದು. ಇದು ಹಳೇದಿತ್ತು, this is the old ಸರ್ನ. ಇಲ್ಲಿ ಏನಿದೆ ನೀವು ನೋಡಿ ಸರ್ನ, ಎರಡನ್ನು ಕಂಪೇರ್ ಮಾಡ್ತಾ ಹೋಗ್ತೇವೆ, ಸೊ that ನಿಮಗೆ ಕ್ಲಿಯರ್ ಆಗಿ ಹೋಗುತ್ತೆ. ಕಡ್ಡಾಯ ಕನ್ನಡಗೆ ಇಪ್ಪತ್ತೈದು ಕ್ವಶನ್ ಇತ್ತಲ್ವಾ, ಈಗ ಸದ್ಯಕ್ಕೆ ಎಷ್ಟು ಮಾಡಿದ್ದಾರೆ ಅದನ್ನ ಇಪ್ಪತ್ತು ಕ್ವಶನ್ ಮಾಡಿದ್ದಾರೆ ಇಪ್ಪತ್ತು ಮಾರ್ಕ್ಸ್ಗೆ. ಹಾಗೇನೆ ಈ ಒಂದು ಹಳೆಯ ಸಿಲೆಬಸ್ನಲ್ಲಿ ಕಡ್ಡಾಯ ಇಂಗ್ಲಿಷ್ ಎಷ್ಟು ಮಾರ್ಕ್ಸ್ಗಿತ್ತು, ಇಪ್ಪತ್ತೈದು ಕ್ವಶನ್ಗೆ ಇಪ್ಪತ್ತೈದು ಮಾರ್ಕ್ಸ್ ಇತ್ತು. ಬಟ್ ಈಗ ಅದನ್ನ ಏನ್ ಮಾಡಿದ್ದಾರೆ, ಇಪ್ಪತ್ತು ಕ್ವಶನ್ ಮಾಡಿ ಇಪ್ಪತ್ತೈದು ಮಾರ್ಕ್ಸ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಸಿ ಡಿ ಪಿ ಅಥವಾ ಏನು ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿ ಅಂತ ನಾವೇನು ಹೇಳ್ತೇವೆ, ಸೊ ಫಾರ್ಟಿ ಕ್ವಶನ್ ಇದ್ದು ಈ ಹಿಂದೆ ಸೇಮ್ ಇಲ್ಲಿನೂ ಸಹ ಏನಾಗಿದೆ ಕಂಟಿನ್ಯೂ ಆಗಿದೆ ನೋಡಿ, ಫಾರ್ಟಿ ಕ್ವಶನ್ಗೆ ಫಾರ್ಟಿ ಮಾರ್ಕ್ಸ್. ಸೊ ಇಲ್ಲಿಯ ಐದು ಕ್ವಶನ್ನು ಹಾಗೆ ಇಲ್ಲಿದು ಐದು ಕ್ವಶನ್, ಏನು ಲ್ಯಾಂಗ್ವೇಜ್ ಅಲ್ಲಿ ಐದೈದು ಕ್ವಶನ್ ಐದೈದು ಮಾರ್ಕ್ಸ್ ಏನಿತ್ತು, ಸೊ ಅದನ್ನ ಇಲ್ಲಿ ಆಡ್ ಆಡ್ ಆನ್ ಮಾಡಿಕೊಂಡು ಈ ಮುಂಚೆ ಏನ್ ಏನಿತ್ತು ಸಿಲೆಬಸ್ ಅಲ್ಲಿ ಈ ಒಂದು plans and programmes of minority welfare department ಹತ್ತು ಕ್ವಶನ್ಗೆ ಹತ್ತು ಮಾರ್ಕ್ಸ್ ಏನಿತ್ತಲ್ವಾ, ಅದನ್ನ ಏನ್ ಮಾಡಿದ್ದಾರೆ ಇಲ್ಲಿ ಇಪ್ಪತ್ತು ಕ್ವಶನ್ ಅಂತ ಇಪ್ಪತ್ತು ಕ್ವಶನ್ ಅಂತ ಹೇಳಿ ಮಾಡಿ ಈ ಒಂದು recent trend in modern education and educational current affairs ಅಥವಾ ಕರೆಂಟ್ ಇವೆಂಟ್ಸ್, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು. ಸೊ ಇಪ್ಪತ್ತು ಕ್ವಶನ್ಗಳನ್ನು ಕೇಳ್ತಾರೆ ಇಪ್ಪತ್ತು ಮಾರ್ಕ್ಸ್ಗೆ. ಹಾಗೇನೆ ಈ ಪರೀಕ್ಷೆಯ ಅವಧಿಯಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಇಲ್ಲ. ಸೊ ಹಾಗಾದ್ರೆ ಇಲ್ಲಿ ಚೇಂಜ್ ಆಗಿರೋದು ಏನಂತ ಹೇಳಿ ನೋಡೋದಾದ್ರೆ, ನಾಲ್ಕನೇ ಸಬ್ಜೆಕ್ಟ್ ಏನಿದೆ ಪ್ರಸ್ತುತ ಶಿಕ್ಷಣದ ಒಲವುಗಳು ಮತ್ತೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, Recent trend in modern education and current affairs of the education. So ಅದನ್ನ ನೀವು ಫೋಕಸ್ ಮಾಡಬೇಕಾಗತ್ತೆ. ಹಾಗೆ ಇದೇ ಒಂದು ನೋಟಿಫಿಕೇಶನ್ ಅಲ್ಲಿ ಪೇಜ್ ನಂಬರ್ ಮೂರಕ್ಕೆ ಹೋದಾಗ ನಿಮಗೆ ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ನೋಡಿ. ಸಾಮಾನ್ಯ ಕನ್ನಡ ಏನೇನು ಓದ್ಕೋಬೇಕು ಅಥವಾ ಜನರಲ್ ಕನ್ನಡ, ಕಡ್ಡಾಯ ಕನ್ನಡ ಏನಿದೆ ಅದನ್ನ ಏನೇನು ಓದ್ಕೋಬೇಕಾಗತ್ತೆ. ಸೊ ಇಲ್ಲಿ ಹೇಳ್ತಾ ಇದಾರೆ ಈ ಒಂದು ಗ್ರಾಮರ್ ಆಗಿರ್ಬೋದು, ವ್ಯಾಕರಣ ಆಗಿ ಗ್ರಾಮರ್ ಆಗಿರ್ಬೋದು, ವರ್ಣಮಾಲೆ ಆಗಿರ್ಬೋದು, ಸಂಯುಕ್ತ ಅಕ್ಷರಗಳು, ಎಸ್ ಇವೆಲ್ಲ ಎದರಲ್ಲಿ ಬರ್ತವೆ, ಗ್ರಾಮರಲ್ಲೇ ಬರ್ತವೆ ನೋಡಿ. ಕ್ರಿಯಾಪದಗಳು, ಸಂಧಿ, ಸಮಾಸ ಪ್ರತಿಯೊಂದು ಎದರಲ್ಲಿ ಬರ್ತವೆ, ಈ ಒಂದು ವ್ಯಾಕರಣದಲ್ಲೇ ಬರ್ತವೆ. ಸೊ ಹಾಗಾಗಿ ನೀವೇನ್ ಮಾಡ್ಕೋಬೇಕು, ಇವನ್ ನೋಡಿ ತತ್ಸಮ, ತದ್ಭವ, ಅಲಂಕಾರ, ಛಂದಸ್ಸು ಇವನ್ನೆಲ್ಲವನ್ನ ಯಾವ ತರ ನೀವು ಕೆ ಪಿ ಎಸ್ ಸಿ ಪರೀಕ್ಷೆಗೆಲ್ಲ ಓದ್ಕೊಳ್ತಿರಲ್ವಾ ಕಡ್ಡಾಯ ಕನ್ನಡ, ಎಸ್ ಸೇಮ್ ಅದೇ ರೀತಿಯ ಒಂದು ಏನು ಇಪ್ಪತ್ತು ಕ್ವಶನ್ಸ್ಗಳು ನಿಮಗೆ ನೋಡಕ್ ಸಿಗ್ತವೆ. ಸೊ ಇದು ಕಡ್ಡಾಯ ಕನ್ನಡದ ಏನು ಸಿಲೆಬಸ್ ಆಗಿರುತ್ತೆ. ಹಾಗೆ ಇಂಗ್ಲಿಷಲ್ಲಿ ನೋಡೋದಾದ್ರೆ ನೋಡಿ, ಇಂಗ್ಲಿಷಲ್ಲಿ language comprehension reading unseen passages ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಒಂದು ಏನು ದೊಡ್ಡ ಪ್ಯಾಸೇಜ್ ಅನ್ನ ಕೇಳಿ ಅದರೊಳಗಡೆ ನಿಮಗೆ ಬಹಳಷ್ಟು ಕ್ವಶನ್ಸ್ಗಳನ್ನ ಕೇಳಲಾಗುತ್ತೆ. ಓಕೆ, ಸಿನೋನಿಮ್ ಆಂಟೋನಿಮ್ ಐಡೆಂಟಿಫೈ ಮಾಡೋದಾಗಿರ್ಬೋದು, ಅಥವಾ ಅದನ್ನ ಓದ್ಕೊಂಡು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರ ಅನ್ನೋದನ್ನ ಇಂಡೈರೆಕ್ಟ್ ಆಗಿ, ಡೈರೆಕ್ಟ್ ಆಗಿ ಕ್ವಶನ್ ಇರಲ್ಲ, ಅಪ್ಲೈಡ್ ಕ್ವಶನ್ಸ್ ಇರ್ತಾವಲ್ವಾ, ಎಸ್ ಅದನ್ನ ಅನ್ಸೀನ್ ಪ್ಯಾಸೇಜಸ್ ಅಂತ ಹೇಳ್ತಾರೆ. ಹಾಗೆ answering the questions based on the given unseen passages such as prose, drama, poetry. Yes, prose, drama, poetry ಅದನ್ನೆಲ್ಲ ಕೇಳಿರ್ತಾರೆ. ಅದ್ರ ಮೇಲೆ ನಿಮಗೆ ಅನ್ಸೀನ್ ಪ್ಯಾಸೇಜಸ್ನ ಕೇಳ್ತಾರೆ. Creative critical perspective on the role of grammar learning in the language communication ideas verbally and written form. ಅಂದ್ರೆ ಈ ಒಂದು ವಿದ್ಯಾರ್ಥಿ ಅಥವಾ ಮಗು ಭಾಷೆಯನ್ನ ಕಲಿಬೇಕು ಅಂತಂದ್ರೆ ಗ್ರಾಮರ್ ಎಷ್ಟರ ಮಟ್ಟಿಗೆ ಅದು ಪರಿಣಾಮ ಬೀರುತ್ತೆ ಅವಳ ಮೇಲೆ ಅನ್ನೋದು ನಿಮಗೆ ಅಪ್ಲೈಡ್ ಮಾಡಿ ಕ್ವಶನ್ಸ್ಗಳನ್ನ ಇಂಗ್ಲೀಷಲ್ಲಿ ಕೇಳಲಾಗುತ್ತೆ. ನೋಡಿ, ಕನ್ನಡದಲ್ಲಿ ಪ್ಯೂರ್ಲಿ ಗ್ರಾಮರ್ನ ಕೇಳಲಾಗುತ್ತೆ, ಇಂಗ್ಲೀಷಲ್ಲಿ ಪ್ಯಾಸೇಜಸ್ಗಳನ್ನ ಕೇಳಲಾಗುತ್ತೆ, ಐದರ್ ಪ್ರೋಸ್, ಡ್ರಾಮಾ ಅಥವಾ ಪೋಯೆಟ್ರಿ ಅಂತ ಹೇಳಿದ್ದಾರೆ. ಗದ್ಯ ಭಾಗ ಇರ್ಬೋದು, ಪದ್ಯ ಭಾಗ ಇರ್ಬೋದು, ನಾಟಕ, ಈ ಮೂರರಿಂದ ನಿಮಗೆ ಅನ್ಸೀನ್ ಪ್ಯಾಸೇಜಸ್, ಅನ್ಸೀನ್ ಅಂದ್ರೆ ಗೊತ್ತಿರಲಿ, ಅಪ್ಲೈಡ್ ಮಾಡಿ ಕೇಳ್ತಾರೆ ಅಷ್ಟೇ, ಡೈರೆಕ್ಟ್ ಆಗಿ ಕ್ವಶನ್ಸ್ ಕೇಳೋದಿಲ್ಲ. ನೀವು ಅದನ್ನ ಓದಿ ಮನಸಾರೆ ಅರ್ಥ ಮಾಡ್ಕೊಂಡ ಮೇಲೆ ಮಾತ್ರ ಅದು ನಿಮಗೆ ಆನ್ಸರ್ ಮಾಡೋದಕ್ಕೆ ಬರುತ್ತೆ. ಅಂತಹ ಪ್ಯಾಸೇಜ್ ಅನ್ನ ಅನ್ಸೀನ್ ಪ್ಯಾಸೇಜಸ್ ಅಂತೇಳಿ ಕರೀತಾರೆ. ಹಾಗೆ ಸಿ ಡಿ ಪಿ ಅಲ್ಲಿ ಏನು ಏನು ಓದ್ಕೋಬೇಕು ಸರ್? ನೋಡಿ, ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿಯಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಶನಲ್ ಸೈಕಾಲಜಿ ಕಂಪ್ಲೀಟ್ ಓದ್ಕೋಬೇಕಾಗತ್ತೆ. ಮಾಡರ್ನ್ ಮತ್ತೆ ಹಾಲಿಸ್ಟಿಕ್ ಎಜುಕೇಶನಲ್ ಸೈಕಾಲಜಿ ಏನಿದೆ ಅದನ್ನ ಓದ್ಕೋಬೇಕಾಗತ್ತೆ. ಸ್ಪೆಷಲ್ ಎಜುಕೇಶನ್ ಸೈಕಾಲಜಿ ಅದನ್ನು ಓದ್ಕೋಬೇಕಾಗತ್ತೆ. ಹಾಗೇನೆ ಈ ಅಸೆಸ್ಮೆಂಟ್ ಅನ್ನ ಯಾವ ತರ ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಫಾರ್ಮೇಟಿವ್ ಅಸೆಸ್ಮೆಂಟ್ ಇದೆ, ಸಮೇಟಿವ್ ಅಸೆಸ್ಮೆಂಟ್ ಇದೆ, ನಾನ್ ನಾನ್ ರೆಫರೆನ್ಸ್ ಅಸೆಸ್ಮೆಂಟ್ ಅಂತ ಹೇಳ್ತಾರೆ, ಕ್ರೈಟೇರಿಯಾ ಬೇಸ್ಡ್ ರೆಫರೆನ್ಸ್. ಸೊ ಇಂತಹ ಇವ್ಯಾ ಇವ್ಯಾಲ್ಯೂಯೇಷನ್ ಅಥವಾ ಅಸೆಸ್ಮೆಂಟ್ ಸಿಸ್ಟಮ್ನ ಓದ್ಕೋಬೇಕಾಗತ್ತೆ. ಜೊತೆಗೆ ಈ ಒಂದು ಥಿಯರೀಸ್ಗಳಿರ್ತವೆ ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಜಿಯಲ್ಲಿ, ಬೇರೆ ಬೇರೆ ಏನು ಸಿದ್ಧಾಂತಗಳು ಬರ್ತವೆ. ಈ ಒಂದು ಬಿಹೇವಿಯರಲ್ ಥಿಯರಿ ಅಂತ ಬರುತ್ತೆ, ಸ್ಕಿನ್ನರ್ ಆಗಿರ್ಬೋದು, ಪಾವ್ಲೋವ್ ಆಗಿರ್ಬೋದು, ಥಾರಂಡೈಕ್ ಅವರೆಲ್ಲ ಕೆಲವೊಂದು ಸಿದ್ಧಾಂತಗಳನ್ನು ಹೇಳ್ತಾರೆ. ಅದ್ರ ಜೊತೆಗೇನೆ ಈ ಒಂದು ಕಾಗ್ನಿಟಿವ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ ಥಿಯರೀಸ್ಗಳು ಬರ್ತವೆ, ಆಯ್ತಾ? ಬುದ್ಧಿಗೆ ಸಂಬಂಧಪಟ್ಟಂತೆ, ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಥಿಯರೀಸ್ಗಳು ಪಿಯಾಜೆ, ಬ್ರೂನರ್ ಅವರು ಕೊಡ್ತಾರಲ್ವ, ಎಸ್, ಅದನ್ನೆಲ್ಲ ಓದ್ಕೋಬೇಕಾಗತ್ತೆ. ಹಾಗೆ ಕನ್ಸ್ಟ್ರಕ್ಟಿವ್ ಥಿಯರಿ ಆಗಿರ್ಬೋದು, ಸ್ಪೆಷಲ್ ಲರ್ನಿಂಗ್ ಥಿಯರೀಸ್ ಆಗಿರ್ಬೋದು, ಸರಿನಾ? ಇಲ್ಲಿ ಹೇಳ್ತಾ ಇದಾರೆ ನೋಡಿ, ಸ್ಪೆಷಲ್ ಎಜುಕೇಶನ್. ಸೊ ಅದನ್ನೆಲ್ಲವನ್ನ ನೀವು ಓದ್ಕೋಬೇಕಾಗತ್ತೆ. ಏನು ಆಲ್ಬರ್ಟ್ ಬಂಡೂರಾ ಅಂತ ಬರ್ತಾರೆ, ಅವರ ಥಿಯರೀಸ್ ಎಲ್ಲ ಓದ್ಕೋಬೇಕಾಗತ್ತೆ. ಲರ್ನಿಂಗ್ ಪ್ರೊಸೆಸ್ ಯಾವ ತರ ಆಗುತ್ತೆ, ಜೊತೆಗೆ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ the learning, ಆಯ್ತಾ? ಕಲಿಕೆಯನ್ನ ಪ್ರಭಾವಗೊಳಿಸುವಂತ ಅಂಶಗಳು. ಯಾಕಂದ್ರೆ ನೋಡಿ, ಇದು ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಫಾರ್ಟಿ ಕ್ವಶನ್ಗೆ ಫಾರ್ಟಿ ಮಾರ್ಕ್ಸ್ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನ ನೀಟಾಗಿ ನೀವು ಓದ್ಕೋಬೇಕಾಗತ್ತೆ. ಸೊ ಹಾಗೆ ಚೇಂಜ್ ಆಗಿರುವಂತಹ ಸಿಲೆಬಸ್ ಅಲ್ಲಿ ಏನಿದೆ ಸರ್ ಹಾಗಾದ್ರೆ ನೋಡಿ, ಚೇಂಜ್ ಆಗಿರುವಂತಹ ಟಾಪಿಕ್ ಯಾವ್ದು ಅಂತ ಹೇಳೋದಾದ್ರೆ ಪ್ರಸ್ತುತ ಶಿಕ್ಷಣದ ಒಲವುಗಳು ಅಂತ ಏನಿದೆ ಅದು current affairs in the education. So ಇದರಲ್ಲಿ ಏನ್ ಕೇಳ್ತಾರೆ ಸರ್ ನೋಡಿ, ಇದರಲ್ಲಿ ಭಾರತ ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದ ಇತ್ತೀಚಿನ ಶಿಕ್ಷಣ ನೀತಿಗಳು, example National Education Policy N E P ಎರಡ್ ಸಾವಿರದ ಇಪ್ಪತ್ತು ಏನಿದೆ ಅದನ್ನ ನೀವು ಕಂಪಲ್ಸರಿ ಓದ್ಕೋಬೇಕಾಗತ್ತೆ ಕಂಪ್ಲೀಟ್ಲಿ. ಎಸ್ಪೆಷಲಿ ಪ್ರೈಮರಿ ಎಜುಕೇಷನ್ಗೆ, ಹೈಸ್ಕೂಲ್ಗೆ ಮತ್ತೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಎನ್ ಇ ಪಿದಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದನ್ನೆಲ್ಲ ಓದ್ಕೋಬೇಕಾಗತ್ತೆ. ಜೊತೆಗೆ ಏನು ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಹೇಳೋದಾದ್ರೆ ರೀಸೆಂಟಾಗಿ ಏನ್ ಮಾಡಿದ್ರು, ಈ ಒಂದು ಒಂದನೇ ತರಗತಿ ಅಡ್ಮಿಷನ್ ಮಾಡಿಸೋದಕ್ಕೆ ಏಜ್ ಅನ್ನು ಏನ್ ಮಾಡಿದ್ರು, ರಿಲ್ಯಾಕ್ಸೇಷನ್ ಮಾಡಿದ್ರು. ಅಂತಹ ಕ್ವಶನ್ಸ್ಗಳನ್ನ ಇಲ್ಲಿ ನೋಡ್ಬೋದು ನಾವು. ಹಾಗೇನೆ ಭಾರತದಲ್ಲಿ ಶಿಕ್ಷಕರ ಶಿಕ್ಷಣದ ಇತ್ತೀಚಿನ ಉಪಕ್ರಮಗಳು, ಎಸ್, ಟೀಚರ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ N C T, National Council for Teacher Education, so what it's actually doing, ಆಯ್ತಾ, ಏನೆಲ್ಲ ಇಂಪ್ರೂವ್ಮೆಂಟ್ಗಳನ್ನು ಮಾಡ್ತಾ ಇದೆ, ಉಪಕ್ರಮಗಳು ಅಂತಂದ್ರೆ ಏನಿಲ್ಲಿ programme and plans of the N C T ಅಂತ ನಾವಿಲ್ಲಿ ಕರಿಬೋದು ಅದನ್ನು. ಹಾಗೆಯೇ ಭಾರತದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉಂಟಾಗುತ್ತಿರುವಂತಹ ಕೆಲವೊಂದು ಬದಲಾವಣೆಗಳು, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕದಲ್ಲಿ ಏನೆಲ್ಲ ಚೇಂಜಸ್ನ ಆಗ್ತಾ ಇದ್ದಾವೆ ಅದನ್ನೆಲ್ಲವನ್ನ ಎಜುಕೇಷನ್ ಸೆಕ್ಟರಲ್ಲಿ ನೀವು ಓದ್ಕೋಬೇಕಾಗತ್ತೆ. ಹಾಗೆ ಕರೆಂಟ್ ಅಫೇರ್ಸ್ ರಿಲೇಟೆಡ್ ಏನೇನು ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ಏನು ಮಾಡ್ತಾ ಇದ್ದಾರೆ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಅವೆಲ್ಲವನ್ನ ನೀವು ಓದ್ಕೋಬೇಕಾಗತ್ತೆ for the twenty marks. Yes, twenty ಮಾರ್ಕ್ಸ್ಗೆ ನೀವು ಇದನ್ನೆಲ್ಲ ಓದ್ಕೋಬೇಕಾಗತ್ತೆ. ನೋಡಿ, ಇದು ಆಗಿತ್ತು ಹೊಸ ಒಂದು syllabus, recent trend in modern education and educational current affairs. So ಹಾಗಾಗಿ ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲಿಷ್ ಮತ್ತೆ ಶಿಶು ಬೋಧನಾ ಮತ್ತೆ ವಿಕಸನ ಅಂತೇನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ ಆಗಿತ್ತು. ಹಾಗೇನೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ದರು, ಸರ್ ಈ ಒಂದು ಸ್ಯಾಲರಿ ಯಾವ ತರ ಇರುತ್ತೆ ಈ ಒಂದು ಟೀಚರ್ ಆಗಿ ಸೆಲೆಕ್ಷನ್ ಆಯಿತು ಅಂತಂದ್ರೆ, ನೋಡಿ ಅದನ್ನ ಹೇಳಿ ಈ ವಿಡಿಯೋವನ್ನು ಮುಗಿಸ್ತೇವೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಶಾಲಾ ಮತ್ತು ಕಾಲೇಜುಗಳ ಅತಿಥಿ ಶಿಕ್ಷಕರು ಮತ್ತೆ ಅತಿಥಿ ಉಪನ್ಯಾಸಕರಿಗೆ ಇತ್ತೀಚೆಗೆ ಏನ್ ಮಾಡ್ತಾರೆ, ಗೌರವಧನವನ್ನು ಹೆಚ್ಚಿಸ್ತಾರೆ. ಯಾವ ಆರ್ಡರ್ ಇದು ನೋಡ್ತಾ ಇರ್ಬೋದು, ಜನವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದು, ಇದೇ ವರ್ಷದ ಆರ್ಡರ್. ಸೊ ಇದನ್ನ ಡಿಪಾರ್ಟ್ಮೆಂಟ್ ಆಫ್ ಫೈನಾನ್ಸ್ ಏನ್ ಮಾಡುತ್ತೆ, ಮೈನಾರಿಟಿ ಆಫೀಸ್ಗೆ ಕಳಿಸ್ಕೊಡುತ್ತೆ. ದಟ್ ನೋಡಿ, ನಾವು ಈ ತರ ಅತಿಥಿ ಶಿಕ್ಷಕರ ಮತ್ತೆ ಉಪನ್ಯಾಸಕರ ಸ್ಯಾಲರಿಯನ್ನ ನಾವು ಜಾಸ್ತಿ ಮಾಡಿ ಆರ್ಡರ್ನ ಮಾಡ್ತಾ ಇದ್ದೇವೆ ಅಂತೇಳಿ. ಸೊ ಸಿಬ್ಬಂದಿಗಳ ವಿವರ, ಅತಿಥಿ ಶಿಕ್ಷಕರು ನೀವು ಆಗಿದ್ರೆ sixteen thousand six hundred and fifty rupees ನಿಮಗೆ ಮಂತ್ಲಿ ಸ್ಯಾಲರಿ ಸಿಗುತ್ತೆ, ಬಿ ಎ ಬಿ ಎಡ್ ಅಥವಾ B S C B Ed, B Com B Ed ಇದ್ರೆ. ಹಾಗೆ ಈ ಒಂದು ನೀವು ಒಂದು ವೇಳೆ ಲೆಕ್ಚರರ್ ಆಗಿದ್ರೆ ನಿಮಗೆ ಎಷ್ಟು ಸಿಗುತ್ತೆ ಕರೆಂಟ್ಲಿ ಈಗ ಹದಿನೆಂಟು ಸಾವಿರದ ನೂರ ಐವತ್ತು ರೂಪಾಯಿಗಳು, eighteen thousand one hundred and fifty. So ಹಾಗಾಗಿ ಏನು ರೀಸೆಂಟಾಗಿ ಆರ್ಡರ್ ಏನು ಬಂದಿತ್ತು ಅದು ಪ್ಯೂರ್ಲಿ ಕರ್ನಾಟಕ ಗೌರ್ನಮೆಂಟಿನ ಸರ್ಕಾರಿ ಮತ್ತು ಹೈಸ್ಕೂಲ್ಗೆ ಮತ್ತು ಈ ಒಂದು ಕಾಲೇಜಿಗೆ ಸಂಬಂಧಪಟ್ಟಿದ್ದು. ಬಟ್ ಮೈನಾರಿಟೀಸ್ಗೆ ಕಂಪೇರ್ ಮಾಡಿದರೆ ಮೈನಾರಿಟಿಯ ಏನು ಗೆಸ್ಟ್ ಲೆಕ್ಚರರ್ಸ್ಗಳ ಮತ್ತು ಟೀಚರ್ಸ್ಗಳ ಸ್ಯಾಲರಿ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಇನ್ನೂ ಸಮಯ ಇದೆ ನೋಡಿ, ಇವತ್ತು ಹದಿನೇಳನೇ ತಾರೀಕು, ಹತ್ತೊಂಬತ್ತನೇ ತಾರೀಕುವರೆಗೆ ನಿಮಗೆ ಟೈಮಿಂಗ್ ಇದೆ. ಸೊ ನಿಮ್ಮ ನಿಮ್ಮ ಡಿಸ್ಟಿಕ್ ಮೈನಾರಿಟಿ ಕೇಂದ್ರಕ್ಕೆ ಭೇಟಿ ಕೊಟ್ಟು ಎಲ್ಲ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಸಬ್ಮಿಷನ್ ಮಾಡಬೇಕಾಗತ್ತೆ, ಎಲ್ಲ ಜೆರಾಕ್ಸನ್ನು ಅಟ್ಯಾಚ್ಮೆಂಟ್ ಮಾಡಿ. ಹಾಗೆ ಆಯಿತಾ, ಮೈ ಸಜೆಷನ್ is, ನಮ್ಮ ಸಜೆಷನ್ ಏನು ಅಂತಂದರೆ ಈ ಥರ ಏನು ಹೊಸ ಆರ್ಡರ್ ಬಂದಿದೆ ಇದರಲ್ಲಿ ನೋಡಿ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. ಇಲ್ಲಿ ಸಿ ಇ ಟಿಯ ಜೊತೆ ಜೊತೆಗೇನೆ ನಿಮಗೆ ಒಂದು ಕ್ಲಾಸ್ ರೂಮ್ ಡೆಮಾನ್ಸ್ಟ್ರೇಷನ್ ಟೆಸ್ಟ್ ಇಡ್ತೇವೆ ಅಂತ ಹೇಳಿದ್ದಾರೆ. ಸಿ ಇ ಟಿ ಪಾಸ್ ಆದಮೇಲೆ, okay, C E T pass ಆದಮೇಲೆ ಒಂದು ಹುದ್ದೆಗೆ ಇಬ್ಬರು ಅಭ್ಯರ್ಥಿಗಳಂತೆ ಕರೆದು ಏನು ಮಾಡ್ತಾರೆ, ಒಂದು ಟ್ವೆಂಟಿ ಪರ್ಸೆಂಟ್ದು ಅಥವಾ ಟ್ವೆಂಟಿ ಮಾರ್ಕ್ಸ್ದು ನಿಮಗೆ, ಎಸ್ ಇಲ್ಲಿ ಹೇಳ್ತಾರೆ ನೋಡಿ, ಇಪ್ಪತ್ತು ಅಂಕಗಳಿಗೆ ನಿಮಗೆ ಸಿ ಇ ಟಿ ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ಇನ್ನೂ ಕ್ಲಾರಿಟಿ ಬೇಕು ಅನ್ನೋದಾಗಿತ್ತು ಅಂತಂದ್ರೆ ನೀವೇನು ಅಪ್ಲಿಕೇಶನ್ ಸಲ್ಲಿಸುವಾಗ while you are submitting the on offline application ಅವ್ರನ್ನ ಕೇಳಿ, ಅಲ್ಲಿರುವಂತಹ ಏನು ಕ್ಲರ್ಕ್ ಇರ್ತಾರೆ ಅಥವಾ ಏನು ನೋಡಲ್ ಆಫೀಸರ್ಸ್ ಅಂತ ನಾವೇನು ಹೇಳ್ತೇವೆ ರಿಗಾರ್ಡಿಂಗ್ ಈ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂಗೆ ಒಬ್ಬ ನೋಡಲ್ ಆಫೀಸರ್ನ ಅಪಾಯಿಂಟ್ಮೆಂಟ್ ಮಾಡಿರ್ತಾರೆ ಡಿಸ್ಟಿಕ್ ವೈಸ್. ಎಸ್, ಅವ್ರನ್ನ ನೀವು ಇಲ್ಲಿ ಕೇಳ್ಕೊಳ್ಳಿ ದ್ಯಾಟ್ ಸರಿನಾ ಯಾವುದು ಕರೆಕ್ಟ್ ಆಗಿರುವಂತಹ ಒಂದು ಗೈಡ್ಲೈನ್ಸ್ ಆಗುತ್ತೆ ಅಂತೇಳಿ. Because ನೋಡ್ತಾ ಇರ್ಬೋದು ಒಂಬತ್ತನೇ ತಾರೀಕಿಗೆ ಇದನ್ನ ಅಪ್ಡೇಟ್ ಮಾಡಿದ್ದಾರೆ. ಹಾಗೆ ಈ ಮುಂಚೆ ಏನ್ ಮಾಡಿದ್ರು, ಏಳನೇ ತಾರೀಕಿಗೆ ಅಪ್ಡೇಟ್ ಅನ್ನ ಮಾಡಿದ್ರು. ಬಟ್ ಫೈನಲ್ ಆಗಿ I think ಇದು ಒಂಬತ್ತನೇ ತಾರೀಕಿನ ಸುತ್ತೋಲೆನೆ ಫೈನಲ್ ಆಗುವಂತ ಸಾಧ್ಯತೆ ಇದೆ, ಇನ್ನೇನು ಕಡಿಮೆ ಟೈಮ್ ಇದೆ. ಸೊ ಹಾಗಾಗಿ ಅವರ್ ಸಜೆಷನ್ is ಅಲ್ಲಿರುವಂತಹ ನೋಡಲ್ ಆಫೀಸರ್ಸ್ಗಳನ್ನ ಗ್ರೌಂಡ್ ಲೆವೆಲ್ ಅಲ್ಲಿ ನೀವು ಕೇಳ್ಕೊಂಡು ನೀವೇನ್ ಮಾಡಿ ತಯಾರಿಯನ್ನ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಕ್ಲಾಸಲ್ಲಿ ಈ ಒಂದು ನಿಮ್ಮ ಸಿ ಇ ಟಿಗೆ ಉಪಯುಕ್ತವಾಗುವಂತಹ ಏನು ಎಸ್ಪೆಷಲಿ ಅಭ್ಯರ್ಥಿಗಳು ಕೇಳ್ತಾ ಇದ್ರು ಸರ್ ಈ ಒಂದು ಏನು ಹೊಸ ಟಾಪಿಕ್ ಏನು ಕೊಟ್ಟಿದಾರಲ್ವಾ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕ್ಲಾಸಸ್ನ ಮಾಡಿ ಅಂತೇಳಿ. ಸರಿನಾ, we try to cover that recent trend in modern education, ಅದ್ರ ಬಗ್ಗೆ ಪಾಠ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಜೊತೆಗೆ ಸಿ ಡಿ ಪಿ ನಲ್ವತ್ತು ಕ್ವಶನ್ ಏನಿದೆ ಸೊ ಅದನ್ನು ಸಹ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ, so this is the biggest changes in the syllabus ಅಂತ ಹೇಳ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ವಿಡಿಯೋಗಳನ್ನು ನಿಮಗೋಸ್ಕರ ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for listening. God bless you all.